ನಮ್ಮ ಬದುಕು ಒಂದು ಪ್ರಯೋಗಶಾಲೆ. ನಮ್ಮನ್ನು ಪರೀಕ್ಷಿಸುವುದಕ್ಕಾಗಿಯೇ ದೇವರು ಜೀವನವೆಂಬ ಈ ಅವಕಾಶವನ್ನು ಕಲ್ಪಿಸಿದ್ದಾನೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಎಂಬುದು ಇಹಕ್ಕೆ ಬೆನ್ನು ಹಾಕುವ ದೃಷ್ಟಿಕೋನ. ಅದು ಭಗವಂತನಿಗೆ ಪ್ರಿಯವಲ್ಲ. ಈಸಬೇಕು, ಇದ್ದು ಜಯಿಸಬೇಕು ಎಂಬ ಇತ್ಯಾತ್ಮಕವಾದ ನಿಲುವೇ ಕೃಷ್ಣನಿಗೆ ಪ್ರೀತಿ. ನಮ್ಮ ಜೀವನದಲ್ಲಿ ಇಂತಹ ಸಕಾರಾತ್ಮಕವಾದ ಚಿಂತನೆ ಇದ್ದರೆ ಅದುವೇ ಕೃಷ್ಣ ಭಕ್ತಿ ಎನಿಸಬಲ್ಲುದು. ಇದಕ್ಕೆ ಹಿನ್ನೆಲೆಯಾಗಿ ಕೃಷ್ಣನಿಗೆ ಸಂಬಂಧಿಸಿದ ಭಾಗವತ ಪುರಾಣದ ಎಳೆಗಳನ್ನೇ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಒಮ್ಮೆ ಕೃಷ್ಣ ಗೋಪಾಲಕರೊಂದಿಗೆ ಹಸುಗಳನ್ನು ಮೇಯಿಸಲು ಕಾಡಿಗೆ ಹೋಗಿದ್ದ. ಅಲ್ಲಿ ಅವರಿಗೆಲ್ಲ ಹಸಿವಾಯಿತು. ದೂರದಲ್ಲಿ ಹೋಮ ಧೂಮವನ್ನು ಕಂಡ ಕೃಷ್ಣ ಅದು ಋಷಿಮುನಿಗಳ ಆಶ್ರಮವಿರಬೇಕೆಂದು ಊಹಿಸಿ ಹುಡುಗರನ್ನು ಅಲ್ಲಿಗೆ ಕಳುಹಿಸಿದ. ಆ ಹುಡುಗರು ಅಲ್ಲಿಗೆ ಹೋಗಿ ಋಷಿಗಳಲ್ಲಿ ಅನ್ನವನ್ನು ಕೇಳಿದರೆ ಹೋಮದ ಪೂರ್ಣಾಹುತಿ ಆಗುವವರೆಗೂ ಊಟವಿಲ್ಲ ಎಂದು ಬಿಟ್ಟರು. ಗೋವಳರು ನಿರಾಸೆಯಿಂದ ಹಿಂದೆ ಬಂದಾಗ ಕೃಷ್ಣ ಹೇಳಿದ, ನೀವು ಅಲ್ಲಿರುವ ಮುನಿಪತ್ನಿಯರಲ್ಲಿ ಕೇಳಬೇಕಿತ್ತು ಎಂದು. ಗೋವಳರು ಮತ್ತೆ ಅಲ್ಲಿಗೆ ಹೋಗಿ ಹೆಂಗಸರ ಹತ್ತಿರ ನಮಗೆ ಹಸಿವಾಗಿದೆ ಎಂದರು. ಮುನಿಪತ್ನಿಯರು ಕೂಡಲೇ ಅನ್ನವನ್ನು ಕೃಷ್ಣಾರ್ಪಣ ಎಂದು ಭಾವಿಸಿ ಕೊಟ್ಟೇ ಬಿಟ್ಟರು. ಹಸಿದವರಿಗೆ ನೀಡುವ ಅನ್ನ ದೇವರಿಗೆ ನೀಡುವ ನೈವೇದ್ಯ ಎಂಬ ನಿಜವಾದ ಯಜ್ಞ ಭಾವ ಆ ಹೆಂಗಳೆಯರದು. ನಮ್ಮಂತೆಯೇ ಇತರರು ಎಂದು ಭಾವಿಸುವ ಅನುಕಂಪೆ ಮಾನವನ ಉದಾತ್ತ ಗುಣಗಳಲ್ಲಿ ಒಂದು. ಈ ಜೀವನ ಪ್ರೀತಿಯೇ ಕೃಷ್ಣ ಭಕ್ತಿ. ಕಂಸನು ಕೃಷ್ಣ ಬಲರಾಮರನ್ನು ಬಿಲ್ಲ ಹಬ್ಬಕ್ಕೆಂದು ಮಥುರೆಗೆ ಕರೆಸಿಕೊಂಡು ಮೋಸದಿಂದ ಅವರನ್ನು ಕೊಲ್ಲುವ ಹವಣಿಕೆ ಮಾಡಿದ. ಅವರನ್ನು ಬರಮಾಡಿಕೊಳ್ಳಲು ಅಕ್ರೂರನೆಂಬವನನ್ನು ಗೋಕುಲಕ್ಕೆ ಕಳುಹಿಸಿದ. ಇದನ್ನು ತಿಳಿದು ಅಕ್ರೂರ ಆದೇಶ ಪಾಲನೆಗೆ ಹೆದರಿ ಓಡಿ ಹೋಗಲಿಲ್ಲ. ನೇರವಾಗಿ ಗೋಕುಲಕ್ಕೆ ಬಂದು ಕೃಷ್ಣ ಬಲರಾಮರನ್ನು ಆಮಂತ್ರಿಸಿದ. ಅವನ ಪ್ರಾಮಾಣಿಕ ಜೀವನ ದೃಷ್ಟಿಗೆ ಮೆಚ್ಚಿದ ಕೃಷ್ಣ ದಿವ್ಯ ದರ್ಶನವನ್ನೇ ದಯಪಾಲಿಸಿದ. ಗೂನು ಬೆನ್ನಿನ ಹುಡುಗಿ ಕುಬ್ಜೆ ಎಂಬವಳು ಪ್ರತಿನಿತ್ಯ ಗಂಧವನ್ನು ತೇಯುವ ಕೆಲಸ ಮಾಡುತ್ತಿದ್ದಳು. ಅವಳು ತನ್ನ ಜೀವನ ದುರ್ಭರತೆಗಾಗಿ ಮರುಗಲಿಲ್ಲ. ಬಿಲ್ಲ ಹಬ್ಬಕ್ಕೆಂದು ಬಂದ ಕೃಷ್ಣನಿಗೆ ತಾನು ತೇದ ಗಂಧವನ್ನು ಭಕ್ತಿಯಿಂದ ನೀಡಿದಳು. ಅವಳಿಗೆ ಕೃಷ್ಣ ಒಲಿದ. ಅವಳ ಗೂನು ಬೆನ್ನನ್ನು ನೇರಂದಗೊಳಿಸಿ ಚೆಲುವೆಯನ್ನಾಗಿ ಮಾಡಿದ. ಅವಳ ಜೀವನ ಪ್ರೀತಿಯು ಕೃಷ್ಣ ಭಕ್ತಿಯೇ. ಹಸ್ತಿನಾವತಿಯಲ್ಲಿ ಕೌರವನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದ ವಿದುರ ಅಂತರಂಗದಲ್ಲಿ ಕೃಷ್ಣ ಭಕ್ತ. ಜೀವನ ನಿರ್ವಹಣೆಗಾಗಿ ಕೌರವನ ಅರಮನೆಯಲ್ಲಿದ್ದವನು. ಕೌರವನಲ್ಲಿಗೆ ಪಾಂಡವರ ರಾಯಭಾರಿಯಾಗಿ ಬಂದ ಕೃಷ್ಣ ನೇರವಾಗಿ ಅವನ ಮನೆಗೇ ಬಂದು ಹಾಲು ಕುಡಿದಿದ್ದ. ವಿದುರನ ನಿಸ್ಪೃಹ ಜೀವನ ಶೈಲಿಗೆ ದೇವರು ಒಲಿದ ರೀತಿ ಇದು. ಸುದಾಮನೆಂಬ ಕೃಷ್ಣನ ಬಾಲ್ಯ ಸ್ನೇಹಿತ ಕಡು ಬಡತನದಲ್ಲೇ ಬೆಳೆದವನು. ಹರಕು ಗುಡಿಸಲಿನಲ್ಲಿ ಅವನ ಸಂಸಾರ. ಒಮ್ಮೆ ಸುದಾಮನ ಹೆಂಡತಿ ಕೃಷ್ಣನಲ್ಲಿಗೆ ಹೋಗಿ ಸಹಾಯ ಯಾಚಿಸಿ ಎಂದು ಗಂಡನನ್ನು ಕಳುಹಿಸಿದಳು. ಸುದಾಮ ಮುಗ್ಗಲು ಅವಲಕ್ಕಿ ಹಿಡಿದುಕೊಂಡು ಗೆಳೆಯನನ್ನು ನೋಡಲು ದ್ವಾರಕೆಗೆ ಬಂದ. ಆದರೆ ಅವನಲ್ಲಿ ತನ್ನ ಬದುಕಿನ ಕಷ್ಟವನ್ನು ಬಾಯಿ ಬಿಟ್ಟು ಹೇಳಲು ಸಾಧ್ಯವಾಗಲಿಲ್ಲ.
ಅದು ದೇವರಿಗೆ ಮಾತ್ರ ತಿಳಿಯಿತು. ಹೆಂಡಿರು ಮಕ್ಕಳ ಒತ್ತಾಸೆಯ ಮೇಲೆ ಬಂದ ಸುದಾಮನಿಗೆ ಅಖಿಲೈಶ್ವರ್ಯವನ್ನೇ ದೇವರು ಕರುಣಿಸಿದ. ಸುದಾಮನ ನಿರ್ವ್ಯಾಜ ಬದುಕಿನ ಪ್ರೀತಿ ಭಗವಂತನ ಒಲುಮೆಗೆ ಪಾತ್ರವಾಯಿತು. ವನವಾಸ ಕಾಲದಲ್ಲಿ ಪಾಂಡವರ ಮನೆಗೆ ದೂರ್ವಾಸರು ಊಟಕ್ಕೆಂದು ಬಂದರು. ಆದರೆ ಅತಿಥಿ ಸತ್ಕಾರ ಮಾಡುವ ಸ್ಥಿತಿಯಲ್ಲಿ ಪಾಂಡವರು ಇರಲಿಲ್ಲ. ಮನೆಗೆ ಬಂದವರನ್ನು ಆದರಿಸಲೇಬೇಕೆಂಬ ಹಂಬಲ ದ್ರೌಪದಿಯದು. ಆಗ ಪಾತ್ರೆಯಲ್ಲಿದ್ದ ಅನ್ನದ ಅಗುಳನ್ನು ಅಕ್ಷಯ ಮಾಡಿ ಕೃಷ್ಣ ದ್ರೌಪದಿಯನ್ನು ಅನುಗ್ರಹಿಸಿದ. ನಮ್ಮ ಬದುಕಿನಲ್ಲಿ ಆದರ್ಶಗಳು ಮುಖ್ಯವಾದರೆ ಅದೇ ದೇವರಿಗೆ ಇಷ್ಟವಾಗುತ್ತದೆ. ನಮ್ಮ ಜೀವನ ಪ್ರೀತಿ ಪರಿಶುದ್ಧವಾಗಿದ್ದರೆ ಅದೇ ಕೃಷ್ಣ ಭಕ್ತಿಯಾಗುತ್ತದೆ. ಸಾತ್ವಿಕ ಚಿಂತನೆಯ ಸಾರ್ಥಕತೆಯ ತುಡಿತವುಳ್ಳ ನಮ್ಮ ನಡೆ ನುಡಿಯೇ ಕೃಷ್ಣನಿಗೆ ಸಲ್ಲಿಸುವ ನಿಜವಾದ ಭಕ್ತಿ ಕುಸುಮಾಂಜಲಿ.
ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜ್ ಅವರಿಂದ ಚಿಂತನ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.